ಸ್ನೇಹಿತರೆ ನಮಸ್ಕಾರ. ಬೆಂಗಳೂರಿನ ಹಾಲಿ ಶಾಸಕ, ಬಿಜೆಪಿಯ ಹಾಲಿ ಶಾಸಕ, ಮಾಜಿ ಸಚಿವ, ಕಾಂಗ್ರೆಸ್ನ ಮಾಜಿ ಧುರೀಣ ಈಗ ಜೈಲು ವಾಸವನ್ನು ಅನುಭವಿಸ್ತಿದ್ದಾರೆ. ಪೊಲೀಸರ ಕಸ್ಟಡಿಯಲ್ಲಿದ್ದಾರೆ. ದಲಿತರ ಬಗ್ಗೆ ಹಾಗೂ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದಂಥ ಶಾಸಕ ಮುನಿರತ್ನ ಈಗ ಸದ್ಯಕ್ಕೆ ಪೊಲೀಸರ ಕಸ್ಟಡಿಯಲ್ಲಿದ್ದಾರೆ. ಇದೇ ವೇಳೆ ಈ ಮುನಿರತ್ನ ಹಿನ್ನೆಲೆಯ ಬಗ್ಗೆ ಭಾರಿ ಚರ್ಚೆ ಆಗ್ತಿದೆ. ಮುನಿರತ್ನ ಆಪ್ತರಾಗಿದ್ದಂಥ ವೇಲು ನಾಯ್ಕರ್ ಈ ಹಿನ್ನೆಲೆಯನ್ನು ಬಿಚ್ಚಿಟ್ಟಿದ್ದಾರೆ. ಇದನ್ನು ಕೇಳಿ ಸಾಕಷ್ಟು ಜನ ಶಾಕ್ ಆಗಿದ್ದಾರೆ. ವೇಲು ನಾಯ್ಕ ಮಾಜಿ ಕಾರ್ಪೊರೇಟರ್ ಕೂಡ. ಜೊತೆಗೆ ವೇಲು ನಾಯ್ಕ್ ಹೇಳುವ ಪ್ರಕಾರ ಮುನಿರತ್ನ ಅವರಿಗೆ ರೌಡಿಸಂ ಬ್ಯಾಕ್ಗ್ರೌಂಡ್ ಇದೆ. ಜೊತೆಗೆ ಡಾನ್ ಜಯರಾಜ್ ಎಲ್ರಿಗೂ ಕೂಡ ಗೊತ್ತಿರುವಂಥ ರೌಡಿ, ಬೆಂಗಳೂರಿನ ಅತಿ ದೊಡ್ಡ ರೌಡಿ. ಜೊತೆಗೆ ಈತ ಹಲವು ರೌಡಿಗಳನ್ನು ಹುಟ್ಟು ಹಾಕಿದ್ದ. ಜಯರಾಜ್ ಗ್ಯಾಂಗ್ನಲ್ಲಿಯೇ ಈ ಮುನಿರತ್ನ ತಮ್ಮ ಕೊರಂಗು ಕೃಷ್ಣ ಕೂಡ ಗುರುತಿಸಿಕೊಂಡಿದ್ದ. ಜಯರಾಜ್ ಸತ್ತ ಬಳಿಕ ಕೊರಂಗು ಕೃಷ್ಣ ಬೆಂಗಳೂರಿನಲ್ಲಿ ತನ್ನದೇ ಆದಂಥ ಪಟಾಲಮನ್ನು ಕಟ್ಟಿಕೊಂಡಿದ್ದ. ಆ ಬಳಿಕ ಮುನಿರತ್ನ ಆಂಧ್ರದಿಂದ ಬೆಂಗಳೂರಿಗೆ ಬಂದು ತಮ್ಮನ ಬೆಂಬಲವನ್ನು ಪಡೆದು ಸಣ್ಣ ಪುಟ್ಟ ರೌಡಿಸಮ್ಗಳನ್ನ ಮಾಡಿಕೊಂಡಿದ್ದ ಅನ್ನುವಂಥ ಆರೋಪವನ್ನು ಮಾಡಿದ್ರು. ಯಾವಾಗ ಈ ಆರೋಪ ಬಂತೋ ಅದಾದ ಬಳಿಕ ಮುನಿರತ್ನ ಬ್ಯಾಕ್ಗ್ರೌಂಡ್ ಬಗ್ಗೆ ಚರ್ಚೆಗಳು ಶುರುವಾದವು, ಕೆದಕೋಕೆ ಶುರು ಮಾಡಿದ್ವಿ. ಆಗ ನಟೋರಿಯಸ್ ರೌಡಿ ಕೊರಂಗು ಕೃಷ್ಣನ ಸಹೋದರ ಈ ಮುನಿರತ್ನ ಅನ್ನೋದು ಕನ್ಫರ್ಮ್ ಆಯಿತು. ಜೊತೆಗೆ ಅಷ್ಟು ಮಾತ್ರವಲ್ಲ, ಈತನಿಗಿದ್ದಂತಹ ಈ ನಟೋರಿಯಸ್ ರೌಡಿಗಳ ಲಿಂಕು ಯಾವ ರೀತಿಯಾದದ್ದು, ಜೊತೆಗೆ ಇವತ್ತು ಕೋಟ್ಯಾಧಿಪತಿ, 8ನೇ ಕ್ಲಾಸ್ ಫೇಲ್ ಆದಂತಹ ಈ ಮುನಿರತ್ನ ಇವತ್ತು ಕೋಟಿ ಕೋಟಿ ಆಸ್ತಿಗಳನ್ನು ಸಂಪಾದನೆ ಮಾಡಿದ್ದು ಹೇಗೆ, ಮುನಿರತ್ನ ನಾಯ್ಡು ಮನೆ ಮೇಲೆ IT ಮತ್ತು ED ದಾಳಿ ಮಾಡುತ್ತಾ, ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಎಷ್ಟು ಕೋಟಿಯ ಒಡೆಯ ಈ ಮುನಿರತ್ನ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ದಲಿತರು ಮತ್ತು ಒಕ್ಕಲಿಗರನ್ನ ಬೈದಂತಹ ಆರೋಪ ಮತ್ತು ಅದೊಂದು ಆಡಿಯೋ ವೈರಲ್ ಆದಂಥ ಬೆನ್ನಲ್ಲೇ ಮುನಿರತ್ನಗೆ ಅಸಲಿ ಸಂಕಷ್ಟ ಈಗ ಎದುರಾಗಿದೆ. ಒಕ್ಕಲಿಗರ ಮನೆಯ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕಳಿಸು ಅಂತೇಳಿ ಹೇಳಿದಂಥ ಆರೋಪ ಹೊತ್ತಿರುವಂಥ ಶಾಸಕ ಮುನಿರತ್ನ ನಾಯ್ಡು ಈಗ ಏನು ವಿವಾದಗಳಿದ್ದಾವೋ ಆ ವಿವಾದದ ಜೊತೆಗೆ ಮುನಿರತ್ನನ ಹಿನ್ನೆಲೆಯ ಬಗ್ಗೆಯೂ ಕೂಡ ಭಾರಿ ಚರ್ಚೆ ಆಗ್ತಿದೆ. ಮುನಿರತ್ನ ನಾಯ್ಡು ನಿಜವಾದ ಹೆಸರು ಏನು, ಮುನಿರತ್ನ ನಾಯ್ಡು ಅಂತ ಹೇಳ್ಬಿಟ್ಟು ಯಾಕೆ ಕರೀತಾರೆ, ನಾಯ್ಡುನ ಈ ಮುನಿರತ್ನ, ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಜೊತೆಗೆ ಈ ರೌಡಿಸಂ ಬ್ಯಾಕ್ಗ್ರೌಂಡ್ ಇರುವಂಥ ಮುನಿರತ್ನ ಒಂದು ಕಾಲದಲ್ಲಿ ಇಡ್ಲಿ ಮಾರ್ಕೊಂಡಿದ್ದ, ಆದರೆ ಇವತ್ತು ಈ ಹಂತಕ್ಕೆ ಬಂದಿದ್ದು ಹೇಗೆ, ಕೋಟಿ ಕೋಟಿ ಆಸ್ತಿಯ ಒಡೆಯನಾಗಿದ್ದು ಹೇಗೆ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಮಾನ್ಯ ಶಾಸಕ ಮುನಿರತ್ನ ನಾಯ್ಡುಗೆ ಒಬ್ಬ ನಟೋರಿಯಸ್ ತಮ್ಮ ಕೂಡ ಇದ್ದ. ಆತನ ಹೆಸರು ಯಾರಿಗೂ ಕೂಡ ಗೊತ್ತಿಲ್ಲ ಅಂತೇನಲ್ಲ, ಅದರಲ್ಲೂ ಕೂಡ ಈ ರೌಡಿಸಂ ಫೀಲ್ಡ್ನ ಬಗ್ಗೆ ಪರಿಚಯ ಇರೋರಿಗೆ ಈತನ ಹೆಸರು ಚೆನ್ನಾಗಿಯೇ ಗೊತ್ತಿರುತ್ತೆ. ಇಡೀ ಬೆಂಗಳೂರಿನ ಮೂಲೆ ಮೂಲೆಗಳನ್ನು ನಡಗಿಸಿದಂತಹ ಕೊರಂಗು ಕೃಷ್ಣ ಮುನಿರತ್ನ ನಾಯ್ಡು ಅವರ ರಕ್ತ ಹಂಚಿಕೊಂಡು ಹುಟ್ಟಿದಂಥ ಸ್ವಂತ ಸಹೋದರ.
ಇಂತಿಪ್ಪ ಮುನಿರತ್ನಂ ನಾಯ್ಡು ಇತಿಹಾಸ ಬಿಚ್ಚಿಟ್ಟಿದ್ದಾರೆ ಇದೇ ಈ ಮುನಿರತ್ನಂ ಅವರ ಆಪ್ತ ವೇಲು ನಾಯ್ಕರು. ಮೂಲತಃ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಮುನಿರತ್ನಂ ನಾಯ್ಡು ಕುಟುಂಬ ನಮ್ಮ ಬೆಂಗಳೂರಿಗೆ ಹಲವು ವರ್ಷಗಳ ಹಿಂದೆ ವಲಸೆ ಬಂದಿತ್ತು. ಹೀಗೆ ವಲಸೆ ಬಂದವರಿಗೆ ಬೆಂಗಳೂರು ನೆಲೆಯನ್ನು ಕೊಟ್ಟಿತ್ತು. ವೈಯಾಲಿಕಾವಲ್ ಪ್ರದೇಶದಲ್ಲಿ ಇಡ್ಲಿ ಮಾರ್ಕೊಂಡು ತಮ್ಮ ಜೀವನವನ್ನು ಆರಂಭಿಸಿದಂತಹ ಮುನಿರತ್ನ ನಾಯ್ಡು ಅವರ ಕುಟುಂಬ, ಅಂದರೆ ತಂದೆ ಮತ್ತು ತಾಯಿ, ನಂತರ ತಂದೆಯನ್ನು ಕಳ್ಕೊಳ್ತಾರೆ ಇದೇ ಮುನಿರತ್ನ. ಮುಂದೆ ಬೆಂಗಳೂರಿನಲ್ಲಿಯೇ ದೊಡ್ಡ ಹೆಸರನ್ನ ಮಾಡಿದಂಥ ಈ ಮುನಿರತ್ನ ನಾಯ್ಡು ಇವತ್ತು ಯಾವ ರೀತಿ ಇದೆ ಅನ್ನೋದನ್ನು ಬಹುಶಃ ನೀವೆಲ್ಲರೂ ಕೂಡ ನೋಡಿರ್ತೀರ. ಮುನಿರತ್ನಂ ನಾಯ್ಡು ಕುಟುಂಬ ಇಡ್ಲಿ ಮಾರ್ಕೊಂಡು ಹೊಟ್ಟೆಪಾಡು ನೋಡಿಕೊಳ್ತಿದ್ದಂಥ ವಿಚಾರನ ಸ್ವತಃ ಮುನಿರತ್ನ ನಾಯ್ಡು ಅವರ ಆಪ್ತನಾಗಿದ್ದಂತಹ ವೇಲು ನಾಯ್ಕರವರೇ ಬಹಿರಂಗಪಡಿಸ್ತಾರೆ. ಹಾಗಾದರೆ ಅವತ್ತು ಇಡ್ಲಿ ಮಾರ್ತಿದ್ದಂಥ ಇದೇ ಮುನಿರತ್ನ ನಾಯ್ಡು ಇವತ್ತು ಸಾವಿರ ಸಾವಿರ ಕೋಟಿ ರೂಪಾಯಿ ಆಸ್ತಿಯನ್ನ ಮಾಡಿದ್ದು ಹೇಗೆ ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಮೂಡೋದು ಸಹಜ ಮತ್ತು ಸ್ವಾಭಾವಿಕ. ಮುನಿರತ್ನ ನಾಯ್ಡು ಮೊದಲಿನಿಂದ ಕೂಡ ತಮ್ಮ ಕೆಟ್ಟ ಕೆಟ್ಟ ಭಾಷೆಗೆ ಫೇಮಸ್ಸು. ಹೀಗೆ ಅವರ ಮನೆ ಮುಂದೆ ಒಕ್ಕಲಿಗರು ಮತ್ತು ದಲಿತರು ಹೋದರೆ ಅವರನ್ನ ಶಾಸಕ ಮುನಿರತ್ನ ಕೆಟ್ಟದಾಗಿ ಬೈತಾರೆ ಅನ್ನೋದು ಮಾಜಿ ಕಾರ್ಪೊರೇಟರ್ ಮತ್ತು ಸ್ವತಃ ಮುನಿರತ್ನ ಅವರ ಆಪ್ತನಾಗಿದ್ದಂಥ ವೇಲು ನಾಯ್ಕರವರ ಆರೋಪ. ಹೀಗಿರುವಾಗ ಮುನಿರತ್ನ ನಾಯ್ಡು ಕುಟುಂಬ ಆಂಧ್ರದಿಂದ ರಾಜ್ಯಕ್ಕೆ ವಲಸೆಯನ್ನು ಬಂದು ಬೆಂಗಳೂರು ಮತ್ತು ಕರ್ನಾಟಕದಲ್ಲಿ ಹವಾವನ್ನು ಎಬ್ಬಿಸಲು ಮೊದಲನೇ ಕಾರಣ ಆಗಿದ್ದು ಶಾಸಕ ಮುನಿರತ್ನ ನಾಯ್ಡು ಅವರ ಸಹೋದರ ಕೊರಂಗು ಕೃಷ್ಣ. ಆಂಧ್ರದ ಮೂಲದ ಸುಬ್ರಹ್ಮಣ್ಯ ನಾಯ್ಡು ಅವರ ಮಕ್ಕಳಾದಂತಹ ಶಾಸಕ ಮುನಿರತ್ನ ಮತ್ತು ರೌಡಿ ಕೊರಂಗು ಕೃಷ್ಣ ಇಡೀ ಬೆಂಗಳೂರನ್ನೇ ನಡುಗಿಸಿದ್ರು ಅನ್ನುವಂಥ ಆರೋಪ ಇದೆ. ಡಾನ್ ಜಯರಾಜು ನಿಮಗೆ ಬಹುಶಃ ಗೊತ್ತಿರ್ಬೋದು. ಬೆಂಗಳೂರು ನಗರದ ದೊಡ್ಡ ರೌಡಿಗಳ ಪಟ್ಟಿಯನ್ನ ನೋಡಿದ್ರೆ ನಟೋರಿಯಸ್ ಈತ ಯಾರು? ಈ ಡಾನ್ ಜಯರಾಜು. ಇದೇ ಡಾನ್ ಜಯರಾಜು ಬೆಂಗಳೂರಿನಲ್ಲಿ ಹಲವು ರೌಡಿಗಳನ್ನ ಹುಟ್ಟಿ ಹಾಕಿದ್ದ. ಅದೇ ರೀತಿ ಡಾನ್ ಜಯರಾಜ್ ಗ್ಯಾಂಗ್ ಜೊತೆಯಲ್ಲೇ ಇದ್ದಂತಹ ಮಾನ್ಯ ಶಾಸಕರಾದಂಥ ಮುನಿರತ್ನ ನಾಯ್ಡು ಅವರ ತಮ್ಮನಾದಂತಹ ಕೊರಂಗು ಕೃಷ್ಣ ಕೂಡ ಅವ್ರ ಜೊತೆನೆ ಗುರುತಿಸಿಕೊಂಡಿದ್ದ. ಡಾನ್ ಜಯರಾಜ್ ಕಥೆಯನ್ನ ಬಾಂಬೆ ರೌಡಿಗಳು ಮುಗಿಸಿದ ನಂತರ ಬೆಂಗಳೂರು ಭೂಗತ ಲೋಕ ಚಿತ್ರವಾಗಿ ಹೋಗಿತ್ತು. ಆಗಲೇ ನೋಡಿ, ಶಾಸಕ ಮುನಿರತ್ನ ನಾಯ್ಡು ತಮ್ಮ ಕೊರಂಗು ಕೃಷ್ಣ ತನ್ನದೇ ಆದಂಥ ಪಟಲಂನ ಕಟ್ಟಿಕೊಂಡಿದ್ದ. ಕೊರಂಗು ಕೃಷ್ಣ ನಟೋರಿಯಸ್ ರೌಡಿಯಾಗಿ ಬೆಳೆದ. 1990ರ ನಂತರ ಹವಾ ಸೃಷ್ಟಿ ಮಾಡಿದ್ದಂತಹ ಈ ಕೊರಂಗು ಆಗಲೇ ನೋಡಿ ಮುನಿರತ್ನ ನಾಯ್ಡುಗೂ ಕೂಡ ಬಲ ಬಂದಿತ್ತು ಅನ್ನೋದು ವೇಲು ನಾಯ್ಕರ ಆರೋಪ. ಹೀಗೆ ತನ್ನ ತಮ್ಮನ ಬೆಂಬಲವನ್ನು ಪಡೆದಂತಹ ಮುನಿರತ್ನ ನಾಯ್ಡು ಸಣ್ಣ ಪುಟ್ಟ ರೌಡಿಸಂಗಳನ್ನು ಮಾಡಿಕೊಂಡು ಇಂದು ಈ ಹಂತಕ್ಕೆ ಬಂದಿದ್ದಾನೆ. ಹಾಗಾದರೆ ಮುನಿರತ್ನ ನಾಯ್ಡು ಬಳಿ ಹೀಗೆ ಸಾವಿರಾರು ಕೋಟಿ ಆಸ್ತಿ ಬರೋದಕ್ಕೆ ಕಾರಣ ಏನು ಅಂತ ಪ್ರಶ್ನೆ ಸಹಜವಾಗಿ ಎಲ್ಲರೂ ಕೂಡ ಕೇಳ್ತಾರೆ. ಅದನ್ನೇ ವೇಲು ನಾಯ್ಕರು ಕೂಡ ಕೇಳ್ತಿದ್ದಾರೆ. ವೇಲು ನಾಯ್ಕರ ಆರೋಪದಂತೆ ಶಾಸಕ ಮುನಿರತ್ನ ನಾಯ್ಡು ಓದಿದ್ದು ಕೇವಲ 8ನೇ ಕ್ಲಾಸ್ ಅಂತೆ. ಮುನಿರತ್ನ ನಾಯ್ಡು ಕುಟುಂಬ ಆಂಧ್ರದಿಂದ ವಲಸೆ ಬಂದು ಬೆಂಗಳೂರಿನಲ್ಲಿ ಗಾರೆ ಕೆಲಸವನ್ನು ಮಾಡ್ತಾ ಇದ್ರು. ಹೀಗಿದ್ದಾಗ ಮುನಿರತ್ನ ನಾಯ್ಡು ಸಹೋದರ ಸಣ್ಣ ಪುಟ್ಟ ರೌಡಿಸಂಗಳನ್ನು ಮಾಡಿಕೊಂಡು ಈ ಹಂತವನ್ನು ತಲುಪಿದ್ದಾನೆ.
ಬೆಂಗಳೂರು ಪೊಲೀಸರು ಈಗ ಮುನಿರತ್ನಂ ನಾಯ್ಡು ಆಸ್ತಿ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಯಾರಿಗೆಲ್ಲ ತೊಂದರೆ ಕೊಟ್ಟಿದ್ದಾನೆ ಅನ್ನೋದನ್ನು ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಇದೇ ವೇಲು ನಾಯಕರ ಆಗ್ರಹವನ್ನು ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಮುನಿರತ್ನ ನಾಯ್ಡು ಹಾಗೂ ಚೆಲುವರಾಜು ನಡೆದಂತಹ ಸಂಭಾಷಣೆ ಒಂದರಲ್ಲಿ ಈ ಪ್ರಕರಣ ಪ್ರಮುಖ ಆರೋಪಿ ಮುನಿರತ್ನ ನಾಯ್ಡು ದಲಿತರ ಬಗ್ಗೆ ಕೆಟ್ಟ ಕೆಟ್ಟ ಪದಗಳನ್ನು ಬಳಕೆ ಮಾಡಿದ್ದಾರೆ ಅಂತ ಆರೋಪ ಇರೋದ್ರಿಂದ, ಜೊತೆಗೆ ಒಕ್ಕಲಿಗರ ಮನೆಯ ಮಹಿಳೆ ಮತ್ತು ತಾಯಿಯ ಬಗ್ಗೆನೂ ಕೂಡ ಕೆಟ್ಟದಾಗಿ ಮಾತನಾಡಿರೋದ್ರಿಂದ ಮುನಿರತ್ನ ನಾಯ್ಡುಗೆ ಇದು ಭಾರಿ ದೊಡ್ಡ ಸಂಕಷ್ಟವನ್ನು ತಂದಿರೋದ್ರಲ್ಲಿ ಅನುಮಾನನೇ ಇಲ್ಲ. FSLನಲ್ಲಿ ಈ ವಾಯ್ಸ್ ಏನಾದರೂ ದೃಢವಾಯಿತು ಅಂತ ಹೇಳಿದ್ರೆ ಅಕ್ಷರಶಃ ಮುನಿರತ್ನ ಪರಿಸ್ಥಿತಿ ಒಂದು ರೀತಿಯಲ್ಲಿ ಡೋಲಾಯಮಾನ ಆಗ್ತದೆ. ಇನ್ನು ಮುನಿರತ್ನ ಕೋಟಿ ಕೋಟಿ ಆಸ್ತಿಯನ್ನು ಮಾಡಿದ್ದಾರೆ. ಸಾವಿರಾರು ಕೋಟಿ ಆಸ್ತಿ ಈ ಮುನಿರತ್ನ ಬಳಿ ಇದೆ ಅನ್ನೋದು ವಿರೋಧಿಗಳ ಆರೋಪ. ಅಲ್ಲದೆ ಈ ಆರೋಪಕ್ಕೆ ತಕ್ಕಂತೆ ಮುನಿರತ್ನ ನಾಯ್ಡು ವಿರುದ್ಧ ಗುತ್ತಿಗೆದಾರರ ಬಳಿ ಪರ್ಸೆಂಟೇಜ್ ಲೆಕ್ಕದಲ್ಲಿ ಕಮಿಷನ್ ವಸೂಲಿ ಮಾಡ್ತಿರುವಂಥ ಆರೋಪ ಕೂಡ ಕೇಳಿಬಂದಿದೆ. ಇದೇ ಸಮಯದಲ್ಲಿ ಮುನಿರತ್ನ ನಾಯ್ಡು ಲೈಫ್ ಹಿಸ್ಟ್ರಿ ಹಾಗೂ ಬಿಜೆಪಿ ಶಾಸಕ ಮುನಿರತ್ನ ನಾಯ್ಡು ಬಳಿ ಇರುವಂತಹ ಎಷ್ಟು ಹಣ, ಮುನಿರತ್ನ ನಾಯ್ಡು ಬಳಿ ಎಷ್ಟು ಕೋಟಿ ಹಣ ಇದೆ, ಹಾಗೆಯೇ ಎಷ್ಟೆಲ್ಲ ಆಸ್ತಿ ಇದೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಹೇಳ್ತಾ ಇದೆ. ಹೀಗಾಗಿ ಇಲ್ಲಿ ಮುನಿರತ್ನ ಬಗ್ಗೆ ಅಥವಾ ಮುನಿರತ್ನ ಆಸ್ತಿ ಪಾಸ್ತಿಯ ಬಗ್ಗೆ ಒಂದು ತನಿಖೆ ನಡೀಬೇಕು ಅನ್ನುವಂತಹ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. 8ನೇ ಕ್ಲಾಸ್ ಫೇಲ್ ಆದಂತಹ ಈ ಮುನಿರತ್ನ ಇವತ್ತು ಕೋಟಿಗಟ್ಟಲೆ ಆಸ್ತಿಯನ್ನು ಮಾಡಿದ ಹೇಗೆ, ಎಲ್ಲಿಂದ ಸಂಪಾದನೆ ಮಾಡಿದ್ದು, ಬರೀ ಡೀಲಿಂಗ್ಗಳಿಂದಾನೇ ಮಾಡಿರೋದಾ, ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಆ ಪ್ರಶ್ನೆಗಳಿಗೆ ಹೇಗೆ ಉತ್ತರ ಸಿಗುತ್ತೆ ಕಾದ್ ನೋಡಬೇಕು. ಇದಿಷ್ಟು ಒಂದು ಭಾಗ. ಇನ್ನೊಂದು, ಮುನಿರತ್ನ ಈಗ ಇಷ್ಟೆಲ್ಲ ಮಾಡ್ತಿದ್ರು ಕೂಡ ಒಂದಷ್ಟು ಒಳ್ಳೆ ಕೆಲಸವನ್ನು ಕೂಡ ಮುನಿರತ್ನ ಮಾಡಿದ್ದಾನೆ ಅಂತ ಮಾತುಗಳನ್ನು ಇಲ್ಲ ಕೆಲವು ಸ್ಥಳೀಯರು ಹೇಳ್ತಾರೆ. ಆದರೆ ಒಳ್ಳೆ ಕೆಲಸ ಎಷ್ಟೇ ಮಾಡಿದ್ರು ಕೂಡ ಇಂಥದ್ದು ಒಂದೇ ಒಂದು ಎಡವಟ್ಟಾಯಿತು ಅಂತ ಹೇಳಿದ್ರೆ ಮುಗ್ದೇ ಹೋಯಿತು, ಎಲ್ಲವೂ ಕೂಡ ಸೈಡಿಗೆ ಹೋಗುತ್ತೆ, ಈತನ ಕೆಟ್ಟ ಗುಣಗಳು ಮಾತ್ರ ಹೊರಗಡೆ ಬರ್ತದೆ. ಅದೇ ರೀತಿ ಇಲ್ಲಿ ಮುನಿರತ್ನಕ್ಕೂ ಕೂಡ ಆಗಿದೆ. ಮುನಿರತ್ನ ಒಳ್ಳೆತನ, ಮುನಿರತ್ನ ಸಹಾಯದ ಮನಸ್ಥಿತಿ ಎಲ್ಲವೂ ಕೂಡ ಸೈಡ್ ಲೈನ್ ಆಗಿದೆ. ಈಗ ಅಕ್ಷರಶಃ ಮುನಿರತ್ನಗೆ ನರಕ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಮುನಿರತ್ನ ಮತ್ತು ರಾಕ್ಲೈನ್ ವೆಂಕಟೇಶ್ ಸಂಬಂಧಿಕರು, ಇವರಿಬ್ಬರು ಕೂಡ ಕೆಲವು ಬಿಸ್ನೆಸ್ಗಳಲ್ಲೂ ಕೂಡ ಪಾರ್ಟ್ನರ್ಸ್ ಅನ್ನೋದು ಗೊತ್ತಾಗಿದೆ. ಇನ್ನು ಸಿನಿಮಾ ನಿರ್ಮಾಣದ ವಿಚಾರದಲ್ಲೂ ಕೂಡ ಇವರಿಬ್ಬರು ಕೂಡ ಒಟ್ಟಿಗೆ ಹಣವನ್ನು ಹಾಕಿರೋದನ್ನು ಕೂಡ ಗಮನಿಸಬೇಕು. ಹೀಗೆ ಒಬ್ರಿಗೊಬ್ರು ಆಗೋದು, ಫೈನಾನ್ಷಿಯಲ್ ಸಪೋರ್ಟನ್ನು ಮಾಡೋದು ಇವೆಲ್ಲದೂ ಕೂಡ ಇದೆ. ಆದರೂ ಕೂಡ ಇವತ್ತು ಮುನಿರತ್ನ ಪರಿಸ್ಥಿತಿಯನ್ನು ನೋಡಿ ಯಾರೂ ಕೂಡ ಬೆಂಬಲವನ್ನು ನೀಡುವಂಥ ಸ್ಥಿತಿಯಲ್ಲಿಲ್ಲ. ಒಂದು ರೀತಿಯಲ್ಲಿ ಇದು ಮುನಿರತ್ನಗೂ ಕೂಡ ಅರ್ಥ ಆಗಿರುವಂಥ ವಿಚಾರ, ಅಷ್ಟು ಸುಲಭವಾದಂಥ ವಿಚಾರ ಅಲ್ಲ. ಆದರೆ ಇವತ್ತು ಮುನಿರತ್ನ ಇಷ್ಟು ಈಸಿಯಾಗಿ ಹೊರಗಡೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಮುನಿರತ್ನಗೆ ಅಸಲಿ ಸಂಕಷ್ಟಗಳು ಶುರುವಾಗೋದೇ ಈಗ ಅನ್ನೋದು ಗೊತ್ತಾಗ್ತಿದೆ. ಯಾಕಂತ ಹೇಳಿದ್ರೆ ಈ ಪ್ರಕರಣವನ್ನು ಕಾಂಗ್ರೆಸ್ ಸರ್ಕಾರ ತುಂಬ ಸೀರಿಯಸ್ ಆಗಿ ಸ್ವೀಕರಿಸಿದೆ. ಸೊ that ಮುನಿರತ್ನಗೆ ನೀರು ಕುಡಿಸೋವರೆಗೂ ಕೂಡ ಬಿಡಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಹೀಗಾಗಿ ಮುನಿರತ್ನ ಹಿನ್ನೆಲೆ, ಮುನಿರತ್ನ ಬ್ಯಾಕ್ಗ್ರೌಂಡು, ಮುನಿರತ್ನ ಆಸ್ತಿ ಪಾಸ್ತಿ ಎಲ್ಲವನ್ನು ಕೂಡ ಮತ್ತೆ ತನಿಖೆ ಮಾಡೋದಕ್ಕೆ ಪೊಲೀಸರು ಇಳೀತಾ ಇದ್ದಾರೆ. ಜೊತೆಗೆ ಈ ಕೊರಂಗು ಕೃಷ್ಣ, ಯಾರು ಮುನಿರತ್ನ ಸಹೋದರ ಕೊರಂಗು ಕೃಷ್ಣ, ಯಾವಾಗ ಅಂಡರ್ವರ್ಲ್ಡ್ನ ಲಿಂಕನ್ನು ಇಟ್ಕೊಂಡು ಈ ಮುನಿರತ್ನ ಬೆಳೆಯೋದಕ್ಕೆ ಸಹಾಯ ಮಾಡೋನೋ ಅದು ಕೂಡ ಈಗ ಉಲ್ಟಾ ಹೊಡಿತಿದೆ ಅನ್ನೋದು ಸತ್ಯ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಮುನಿರತ್ನ ಮತ್ತು ಕೊರಂಗು ಕೃಷ್ಣ ಇವರಿಬ್ಬರು ಸಹೋದರರು ಅಂತ ಹೇಳಿ ನಿಮ್ಗೆ ಗೊತ್ತಿತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.